ನಮ್ಮ ಮಕ್ಕಳು ನಾವು ಅವ್ರ ಜೊತೆಗೆ ಹೇಗಿರ್ತೀವಿ, ನಾವು ಅವ್ರ ಎದುರುಗಡೆ ಹೇಗಿರ್ತೀವಿ, ಅದನ್ನ ನೋಡಿ ನಮ್ಮನ್ನ ಆ ರೀತಿ ನೋಡಿ ಅವ್ರ ಒಳಗಡೆ ತಗೊಂಡು ಅವ್ರ ವ್ಯಕ್ತಿತ್ವ ನಿರ್ಮಾಣ ಆಗೋದು ಮಾತ್ರ ಸತ್ಯ ಅಲ್ಲ. ನಾವು ನಿಜವಾಗಿ ನಮ್ಮ ಜೀವನದಲ್ಲಿ ಹೇಗಿದ್ದೀವಿ, ನಮ್ಮ ಒಳಗಡೆ ಏನೆಲ್ಲ ಸ್ವಭಾವ ಇದೆ, ನಾವು ಹೇಗೆಲ್ಲ ಮನಸ್ಥಿತಿಯನ್ನು ಒಳಗಡೆ ಎಲ್ಲ ಇಟ್ಕೊಂಡಿದ್ದೀವಿ, ಅದೆಲ್ಲದನ್ನು ತಗೊಂಡು ಅವ್ರ ವ್ಯಕ್ತಿತ್ವ ನಿರ್ಮಾಣ ಆಗ್ತದೆ ಅನ್ನೋದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ. ಅದು ಯಾವ ರೀತಿಯಲ್ಲೆಲ್ಲ ನಡೀತದೆ ಅನ್ನೋದ್ರ ಬಗ್ಗೆ ಇವತ್ತು ಡೀಟೇಲ್ ಆಗಿ ಹೇಳ್ತೀನಿ. ಮಕ್ಕಳು ನಾವು ಹೇಳಿದ್ದನ್ನು ಒಂದೂ ಕೇಳಲ್ಲ, ಹಠ ಮಾಡ್ತಾರೆ, ತಾವು ಹೇಳಿದ್ದೇ ಆಗ್ಬೇಕು ಅಂತ ಹೇಳ್ತಾರೆ, ಅವ್ರು ಹೇಳ್ದಂಗೆ ನಾವು ಕೇಳಬೇಕಾಗಿದೆ. ಇದು ಅನೇಕ ಪಾಲಕರ ಸಮಸ್ಯೆ. ಈ ಸಮಸ್ಯೆಯನ್ನು ಇಟ್ಕೊಂಡೇ ವಿಷಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಇಲ್ಲಿ ಸಮಸ್ಯೆ ಏನು? ಮಕ್ಕಳು ನಾನು ಹೇಳಿದ್ದನ್ನು ಕೇಳಲ್ಲ ಅಂತ. ಇದನ್ನ ಇನ್ನೂ ಸಿಂಪ್ಲಿಫೈ ಮಾಡಿದ್ರೆ, ನಾನು ಹೇಳಿದ್ದನ್ನ ನೀನು ಕೇಳ್ತಿಲ್ಲ ಅಂತಿದೆ ಪಾಲಕರ ಸಮಸ್ಯೆ. ಈ ಕೇಳಬೇಕು ಅನ್ನೋದ್ರ ಹಿಂದೆ ಅನೇಕ ಒಳ್ಳೆ ಉದ್ದೇಶಗಳಿರ್ಬೋದು. ಆ ಸಬ್ಜೆಕ್ಟಿವ್ ವಿಷಯಗಳನ್ನೆಲ್ಲ ಬದಿಗಿಡೋಣ. ನಾನು ಹೇಳಿದ್ದನ್ನ ನೀನ್ ಕೇಳ್ತಿಲ್ಲ ಅನ್ನೋದು ಆಕ್ಚುಲಿ ಒಳಗಡೆ ಇರೋ ಸಾರಾಂಶ, ಮೂಲ ಥ್ರೆಡ್ ಅದು. ಈ ಸಾರಾಂಶ, ಈ ಥ್ರೆಡ್ ಅನ್ನ ಇಟ್ಕೊಂಡು, ನಾನು ಹೇಳಿದ್ದನ್ನ ನೀನು ಕೇಳ್ತಿಲ್ಲ ಅನ್ನೋ ಥ್ರೆಡ್ ಅನ್ನ ಇಟ್ಕೊಂಡು ಮಗುವಿನ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ನಾವು ನೋಡಿದ್ರೆ ಅಲ್ಲೂ ಹಾಗೆ ಇದೆಯಾ? ಮತ್ತೆ ಮಗುವಿನ ಜಾಗದಲ್ಲಿ ನಿಂತ್ಕೊಂಡು ನನ್ನನ್ನು ನೋಡಿದ್ರೆ ನಾನು ಹೇಳಿದ್ದನ್ನ ನೀನ್ ಕೇಳ್ತಿಲ್ಲ ಅಂತಾನೆ ಮಗುಗೂ ಅನಿಸ್ತಾ ಇರ್ಬೋದಾ? ವಾಪಸ್ಸು ನನ್ನ ಜಾಗಕ್ಕೆ ಬಂದು ನಿಂತ್ಕೊಂಡ್ರೆ ನಾನು ಹೇಳಿದ್ದು ನೀ ಕೇಳಬೇಕು ಅಂತ ಅಪೇಕ್ಷೆ ಇದೆ, ಆದ್ರೆ ನೀನ್ ಕೇಳ್ತಿಲ್ಲ. ವಾಪಸ್ಸು ಇದೇ ಥ್ರೆಡ್ ಇಟ್ಕೊಂಡು ಮಗುವಿನ ಜಾಗಕ್ಕೆ ಹೋಗಿ ನಿಂತ್ಕೊಂಡ್ರೆ ಮಗುನೂ ನನ್ನ ಬಗ್ಗೆ ಅದೇ ತರ ಅನ್ಕೊಳ್ತಿದ್ರೆ, ನಾನು ಹೇಳಿದ್ದು ನೀನ್ ಕೇಳಬೇಕು, ಆದ್ರೆ ನಾನು ಹೇಳಿದ್ದ ನೀನ್ ಕೇಳ್ತಿಲ್ಲ. ಹಾಗಾದ್ರೆ ಇದು ಹೌದು ಅಂತಾದ್ರೆ ಇದು ಮೊದಲನೇ ಮಾರ್ಗ. ನನ್ನ ಸ್ವಭಾವನೇ ಮಗುವಿಗೆ ಟ್ರಾನ್ಸ್ಫರ್ ಆಗಿ ಮಗು ಅದೇ ಸ್ವಭಾವವನ್ನ ನನಗೆ ತೋರಿಸ್ಬೇಕಾದ್ರೆ ನನಗೇನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇದೇ ಸಾರಾಂಶದ ಥ್ರೆಡ್ ಅನ್ನು ಇಟ್ಕೊಂಡು ಎರಡನೇ ಮಾರ್ಗವನ್ನು ನೋಡೋಣ. ಎರಡನೇ ಮಾರ್ಗ ಏನು? ಮಗುವಿನ ಎದುರುಗಡೆಗೆ ನಾನೇನಾದ್ರೂ ಬೇರೆಯವ್ರ ಜೊತೆಗೆ ಹಾಗೇ ಇದೀನಾ ಅಂತ. ಅಂದ್ರೆ ಮಗು ಬಗ್ಗೆ ನನಗೇನು ಕಂಪ್ಲೇಂಟ್ಸ್ ಇದೆಯಲ್ವಾ, ಅದೇ ಶೈಲಿ ವರ್ತನೆ, ಅದೇ ಶೈಲಿ ಸ್ವಭಾವ ನನ್ನಲ್ಲಿದ್ದು ನಾ ಬೇರೆಯವ್ರ ಜೊತೆಗೆ ಆ ರೀತಿ ಇದೀನಾ ಅಂತ. ವಿಷಯ ಚೇಂಜ್ ಇರ್ಬೋದು. ನಾನು ನೀ ಹೇಳಿದ್ ಕೇಳಲ್ಲ, ನಾನು ಹೇಳಿದ್ದೇ ಆಗ್ಬೇಕು, ನಾನು ಹೇಳ್ದಂಗೆ ನಡಿಬೇಕು, ನನ್ನ ಅಪೇಕ್ಷೆ ಪ್ರಕಾರ ಮಾತ್ರ ನಡಿಬೇಕು, ನಿನ್ನ ಅಪೇಕ್ಷೆ ಪ್ರಕಾರ ನಾನು ಕೇಳಲ್ಲ ಅಂತ. ಇದು ಮಗುವಿನ ಜಾಗ ಅಲ್ವಾ? ಈ ಮಗುವಿನ ಜಾಗದ ಈ ಸ್ವಭಾವ, ಈ ವರ್ತನೆ ನನ್ನೊಳಗಿದ್ದಿದ್ದು ಬೇರೆಯವ್ರ ಜೊತೆಗೆ ನಡೀತಾ ಇದೆಯಾ ಮಗುವಿನ ಎದುರುಗಡೆಗೆ? ಎರಡನೇ ಮಾರ್ಗ. ಮೂರನೇ ಮಾರ್ಗ ಏನು? ಈ ಸ್ವಭಾವ ಮಗುವಿನ ಎದುರುಗಡೆಗಿಲ್ಲ, ಅವ್ರ ಜೊತೆಗೂ ಇಲ್ಲ, ಬೇರೆಯವ್ರ ಜೊತೆಗೂ ಇಲ್ಲ, ಬೇರೆ ಎಲ್ಲಾದ್ರೂ ನನ್ನ ಜೀವನದಲ್ಲಿ ಇಟ್ಕೊಂಡಿದ್ದೇನೆ ಈ ಸ್ವಭಾವನ. ನನ್ಗೆ ಆ ರೀತಿ ಒಳಗಡೆ ಬರ್ತದ, ನಾನು ಈ ಹೇಳ್ದಂಗೆಲ್ಲ ಕೇಳಲ್ಲ, ನಾ ಹೇಳ್ದಂಗೆ ಆಗ್ಬೇಕು, ನಾ ಹೇಳಿದ್ದೇ ನಡಿಬೇಕು, ನನ್ನ ಅಪೇಕ್ಷೆ ಪ್ರಕಾರ ಮಾತ್ರ ನಾನು ನಡೆಯೋದು. ಈ ಸ್ವಭಾವ ಹೊರಗಡೆ ಏನಾದರೂ ನಾನು ಇಟ್ಕೊಂಡಿದ್ದೀನ? ಒಳ್ಳೇದು ಕೆಟ್ಟದ್ದು, ಯಾವ್ದು ರೈಟು ಯಾವ್ದು ರಾಂಗು, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ, ಇದೆಲ್ಲ ಸಬ್ಜೆಕ್ಟಿವ್ ವಿಷಯ ಬಿಡೋಣ. ಈ ಸಾರಾಂಶ ಥ್ರೆಡ್ ಅನ್ನು ಮಾತ್ರ ಇಟ್ಕೊಂಡ್ರೆ ನನ್ನ ಮನಸ್ಥಿತಿ ಮತ್ತೆ ಸ್ವಭಾವದ ಬಗ್ಗೆ ಗೊತ್ತಾಗ್ತದೆ.
ಈ ಮನಸ್ಥಿತಿ ಅಥವಾ ಈ ಸ್ವಭಾವ ಹೊರಗಡೆ ಏನಾದರೂ ನನ್ನಲ್ಲಿದೆಯಾ? ಅದನ್ನೇನಾದರೂ ಮಗು ತಗೊಂಡಿದ್ರೆ, ಅದು ನನ್ನ ಜೊತೆಗೆ ತೋರಿಸ್ತಾ ಇದ್ರೆ. ನಾಲ್ಕನೇ ವಿಷಯ, ನಾ ಹೀಗೆಲ್ಲೂ ಇಲ್ಲ ಅಂತ ಅನ್ಕೊಳ್ಳಿ, ನಾ ಬೇರೆಯವರ ಅಪೇಕ್ಷೆಗೆ, ಬೇರೆಯವರ ಮಾತಿಗೆಲ್ಲ ತುಂಬ ಬೆಲೆ ಕೊಡ್ತೀನಿ, ಅದನ್ನು ಅರ್ಥ ಮಾಡ್ಕೊಳ್ತೀನಿ, ಅವ್ರಿಗೆ ಬೇಕಾದ್ದನ್ನು ನಡೆಸ್ತೀನಿ, ನಂದು ಮಾತ್ರ ಅಂತಿಲ್ಲ, ನಾನು ಆ ಥರ ಹಠ ಮಾಡಲ್ಲ, ಅಥವಾ ನೀ ಹೇಳ್ದಂಗೆ ನಾ ಕೇಳಲ್ಲ ಅನ್ನೋ ರೆಬೆಲಿಯಸ್ನೆಸ್ ನನ್ನಲ್ಲಿ ಇಲ್ಲ, ಆ ರೀತಿ ನಾನು ಇಲ್ಲ ಅಂತ ಅನ್ಕೊಳ್ಳಿ. ಈ ರೀತಿ ಸಣ್ಣಕ್ಕಿದ್ದಾಗ ನನಗೆ ಸ್ವಭಾವ ಇತ್ತ? ಆ ಸ್ವಭಾವ ಒಳಗಡೆ ಹತ್ತಿಕ್ಕಲ್ಪಟ್ಟು ಒಳಗಡೆ ಅದುಮಿಟ್ಕೊಂಡಿದ್ದೀನ, ಮೇಲ್ಗಡೆಯಿಂದ ಚಂದಾಗಿ ನಾನು ಆರಾಮಾಗಿರೋದು ಕಲ್ತಿದ್ದೀನ? ಆ ಸ್ವಭಾವ ನನ್ನ ಒಳಗಡೆ ಇದ್ದಿದ್ದು ಸಣ್ಣಕ್ಕಿದ್ದಾಗಿದ್ದು ಅದು ಸಪ್ರೆಸ್ ಆಗಿ ನನ್ನ ವ್ಯಕ್ತಿತ್ವದಲ್ಲಿ ಒಳಗಡೆ ಕೂತಿದ್ರೆ, ನಾನು ಮೇಲ್ಗಡೆಯಿಂದ ಚಂದಾಗಿ ವರ್ತನೆ ಮಾಡೋದನ್ನ, ಎಲ್ಲರನ್ನೂ ಅರ್ಥ ಮಾಡ್ಕೊಳ್ಳೋದನ್ನ, ಸಮಾಧಾನವಾಗಿರೋದನ್ನ, ಬೇರೆಯವ್ರ ಬಗ್ಗೆ ನಾನು ಕಾಳಜಿಯಿಂದ ಇರೋದನ್ನ, ಬೇರೆಯವ್ರ ಮಾತನ್ನ ಕೇಳೋದನ್ನ, ಬೇರೆಯವ್ರ ಅಪೇಕ್ಷೆಗೆ ಬೆಲೆ ಕೊಡೋದನ್ನೆಲ್ಲ ಕಲ್ತಿದ್ರೆ ಮೇಲಿಂದ, ಆ ರೀತಿ ನನ್ನನ್ನು ಪಳಗಿಸಿದ್ರೆ ನನ್ನ ಪೇರೆಂಟ್ಸು ಹತ್ತಿಕ್ಕಿ, ನನ್ನ ಸ್ವಭಾವನ ಹತ್ತಿಕ್ಕಿ ಮೇಲಿಂದ ಪಳಗಿಸಿದ್ರೆ, ಈ ಹತ್ತಿಕ್ಕಲ್ಪಟ್ಟ ಸಪ್ರೆಸ್ ಆದ ಭಾಗ ಇದೆಯಲ್ಲ, ಅದನ್ನೇನಾದ್ರೂ ನನ್ನ ಮಗ ತಗೊಂಡು ನನ್ನ ಜೊತೆಗೆ ವಾಪಸ್ ಬರ್ತಿದ್ರೆ ಅದು, ಇದು ನಾಲ್ಕನೇ ಮಾರ್ಗ. ಇದು ನನ್ನ ಒಳಗೆ ಇದೆ, ಬಟ್ ಅದು ನನ್ನ ಆ್ಯಕ್ಷನಲ್ಲಿ ಕಾಣಿಸ್ತಿಲ್ಲ. ಸ್ವಭಾವ ಇದೆ, ಮನಸ್ಸಿನ ಭಾಗ ಒಳಗಡೆ ಇದೆ, ಬಟ್ ಆ್ಯಕ್ಷನಲ್ಲಿ ಮಾತ್ರ ಇಲ್ಲ ಅದು. ಆ ಭಾಗನೂ ಮಗ ತಗೊಳ್ತಾನೆ. ಯಾಕಂದ್ರೆ ಮಗ ತಗೊಳ್ಳೋದು ನಾನು ಎದುರುಗಡೆ ನನ್ಗೇನು ತೋರಿಸ್ತೀನಿ ಅದಲ್ಲ, ನನ್ನ ಒಳಗಡೆ ಏನಿದೆ ಅದನ್ನ. ಹಾಗಾಗಿ ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಲಿಕ್ಕೆ ನಾವು ರಿಯಲಿ ಒಳಗಡೆ ಬದಲಾಗಬೇಕಾಗ್ತದೆ, ಅವ್ರ ಎದುರುಗಡೆ ಇರೋ ವಿಷಯಕ್ಕಲ್ಲ. ನಾನು ಮಕ್ಕಳ ಎದುರುಗಡೆ ಜಗಳ ಮಾಡಬಾರ್ದು ಅನ್ನೋ ವಿಷಯದಿಂದಾಗಿ ಮಕ್ಕಳ ವ್ಯಕ್ತಿತ್ವ ನಿರ್ಮಾಣ ಆಗಲ್ಲ. ಜಗಳ ಮಾಡೋ ಸ್ವಭಾವ, ಮನಸ್ಥಿತಿ ನನ್ನ ಒಳಗಡೆ ಇದ್ರೆ ನಾನು ಅವ್ರ ಎದುರಿಗೆ ಮಾಡ್ರು ಮಾಡದೇ ಹೋದ್ರು ಮಕ್ಕಳು ಅದನ್ನು ತಗೊಳ್ತಾರೆ. ನಾನು ನರ್ವಸ್ ಆಗಿ ಟೆನ್ಷನ್ ಅಲ್ಲಿ ಇದ್ರೆ ಮಕ್ಕಳು ಅದನ್ನ ನೋಡಿ ಕಲಿತಾರೆ. ಸೊ ನಾನು ಅವ್ರ ಎದುರುಗಡೆ ಆರಾಮಿರೋದ್ರಿಂದಾಗಿ ಮಕ್ಕಳ ವ್ಯಕ್ತಿತ್ವಕ್ಕೆ ಅದರಿಂದ ಯಾವುದೇ ಫರಕ್ ಆಗಲ್ಲ. ನಾನು ನಿಜವಾಗೂ ರಿಯಲಿ ಒಳಗಡೆ ಆರಾಮಾಗಿರ್ತಿದ್ದನ, ನೆಮ್ಮದಿಯಿಂದ ಇರ್ತಿದ್ದನ, ಅದನ್ನು ಮಕ್ಕಳು ತಗೊಳ್ತಾರೆ, ಅವ್ರ ವ್ಯಕ್ತಿತ್ವ ನಿರ್ಮಾಣ ಆಗ್ತದೆ. ರಿಯಲಿ ನನ್ನ ಜೀವನದಲ್ಲಿ ನನ್ನ ಒಳಗಡೆ ಏನಿದೆ ಅನ್ನೋದು. ಇದು ನಿಮಗೆ ಸುಲಭವಾಗಿ ಅರ್ಥ ಆಗ್ಲಿಕ್ಕೆ ದೈಹಿಕ ವಿಷಯದ ಮೂಲಕ ನಿಮಗೆ ಹೇಳ್ತಿದ್ದೀನಿ. ತಾಯಿ ತನ್ನ ಎದೆ ಹಾಲನ್ನ ಮಗುವಿಗೆ ಪೋಷಣೆ ಆಗ್ಲಿಕ್ಕೆ ಕುಡಿಸ್ತಾಳಲ್ವಾ? ಇಲ್ಲಿ ತಾಯಿ ಎದುರುಗಡೆಗೆ ಎದೆ ಭಾಗ ಮಾತ್ರ ಇದೆ, ಬ್ರೆಸ್ಟ್ ಇದೆ, ಅದು ಕಾಣ್ತದೆ. ಆದ್ರೆ ಎದೆ ಹಾಲು ಒಳಗಡೆ ಇದೆ. ಅದು ಎಲ್ಲಿಂದ ನಿರ್ಮಾಣ ಆಗ್ತಿದೆ? ಅವಳ ದೇಹದಲ್ಲಿ ನಿರ್ಮಾಣ ಆಗ್ತಿದೆ. ಅವಳ ಆರೋಗ್ಯ ಹೇಗಿದೆ, ಅವಳ ದೇಹ ಹೇಗಿದೆ, ಅವಳು ಒಳಗಡೆ ಹೇಗಿದ್ದಾಳೆ ಅನ್ನೋದ್ರಿಂದಾಗಿ ಹಾಲು ನಿರ್ಮಾಣ ಆಗ್ತಿದೆ. ಆ ಹಾಲನ್ನ ಮಗು ಹೀರಿ ತಗೊಳ್ತಿದೆ. ತಾಯಿ ಕುಡಿಸ್ತಿಲ್ಲ, ತಾಯಿ ಅವೈಲೇಬಲ್ ಇದೆ, ತಾಯಿ ಎದೆ ಭಾಗ ಬ್ರೆಸ್ಟ್ ಅವೈಲೇಬಲ್ ಇದೆ, ಮಗು ಹೀರ್ಕೊಳ್ತಿದೆ. ಮಗು ಇದೇ ರೀತಿಯಲ್ಲಿ ನಮ್ಮ ಒಳಗಡೆ ವ್ಯಕ್ತಿತ್ವದ ಒಳಗಡೆ ಇರೋ ಸ್ವಭಾವಗಳನ್ನ ಹೀರಿ ತಗೊಳ್ತವೆ. ನಾವು ಅವ್ರ ಎದುರುಗಡೆ ಏನ್ ತೋರಿಸ್ತಿದೀವಿ ಅದನ್ನ ಮಾತ್ರ ಅಲ್ಲ ಅವ್ರು ನೋಡೋದು, ನಮ್ಮ ಒಳಗಡೆ ಯಾವ ರೀತಿ ಯೋಚನಾ ಶೈಲಿ ಇದೆ, ನಮ್ಮ ಒಳಗಡೆ ಫೀಲಿಂಗ್ಸ್ ಯಾವ ಶೈಲಿಲಿದೆ, ನಮ್ಮ ಗುಣ ಸ್ವಭಾವಗಳು ಯಾವ ರೀತಿಯಲ್ಲೆಲ್ಲ ಇದೆ, ನಮ್ಮೊಳಗಡೆ ಏನೆಲ್ಲ ನಡೀತಾ ಇರ್ತದೆ, ಎಲ್ಲದನ್ನು ಹೀರಿ ತಗೊಳ್ತವೆ ಮಕ್ಕಳು.
ಮನಸ್ಥಿತಿ ನಿರ್ಮಾಣ ಆಗೋದು ಹೀರಿ ತಗೊಳ್ಳೋದ್ರ ಮೂಲಕ. ಹೇಗೆ ಎದೆ ಹಾಲಿನ ವಿಷಯದಲ್ಲಿ ಅಮ್ಮ ದೇಹದ ಒಳಗಡೆ ಹೇಗಿದೆಯೋ ಹಾಗೆ ಹಾಲು ನಿರ್ಮಾಣ ಆಗ್ತದೆ, ಅದೇ ಹಾಲೇ ಮಗುವಿಗೆ ಸಿಗಬಹುದು. ಅದೇ ರೀತಿಯಲ್ಲೇ ಪಾಲಕರು ನಾವು ಮನಸ್ಥಿತಿಯಲ್ಲಿ ನಮ್ಮ ಮನಸ್ಥಿತಿ ಗುಣ ಸ್ವಭಾವ ಒಳಗಡೆ ಹೇಗಿದೆ ಅದೇ ಮಕ್ಕಳಿಗೆ ಸಿಗೋದು. ಅದು ಮಕ್ಕಳು ಎದುರುಗಡೆ ತೋರಿಸಿದ್ರು, ಮಕ್ಕಳು ಎದುರುಗಡೆ ತೋರಿಸದೆ ನಾವು ಒಳಗಡೆನೆ ಇಟ್ಕೊಂಡ್ರು ಮಕ್ಕಳಂತೂ ಅದನ್ನು ಹೀರಿ ತಗೊಳ್ತವೆ. ಹಾಗಾಗಿ ಮಕ್ಕಳ ಉತ್ತಮ ವ್ಯಕ್ತಿತ್ವ ನಿರ್ಮಾಣ ಆಗ್ಲಿಕ್ಕೆ ಪಾಲಕರು ನಿಜವಾಗಿ ಒಳಗಡೆಯಿಂದ ಬದಲಾಗೋದು ಅನಿವಾರ್ಯ, ಹೊರಗಡೆಯಿಂದ ತೋರ್ಸ್ಲಿಕ್ಕಲ್ಲ. ಹೊರಗಡೆಯಿಂದ ತೋರ್ಪಡಿಕೆ ರೀತಿಯಲ್ಲಿ ಏನು ಟೆಕ್ನಿಕ್ಕು, ಟಿಪ್ಸು, ಏನೇನೋ ಕೌಶಲ್ಯ ಬಳಸಿ ಮಕ್ಕಳ ಎದುರುಗಡೆ ಏನೆಲ್ಲ ಮಾಡ್ಲಿಕ್ಕೆ ಹೋಗ್ತೀವಿ, ಅದು ಯಾವುದೂ ನಡೆಯಲ್ಲ. ನಮ್ಮ ಒಳಗಡೆ ಏನಿದೆ ಅದು ಮಕ್ಕಳಿಗೆ ಸಿಗ್ತದೆ. ಹಾಗಾಗಿ ನಾವು ಒಳಗಡೆಯಿಂದ ಬದಲಾದ್ರೆ ಮಕ್ಕಳು ಅದನ್ನೂ ಹೀರಿ ತಗೊಳ್ತವೆ. ಸೊ ಮಕ್ಕಳನ್ನ ಉತ್ತಮವಾಗಿ ಪೋಷಣೆ ಮಾಡ್ಲಿಕ್ಕೆ ನಾವು ಒಳಗಡೆಯಿಂದ ಉತ್ತಮ ಆಗ್ಬೇಕಾಗ್ತದೆ. ನಮ್ಮ ಒಳಗಿನ ಇಶ್ಯೂನೆಲ್ಲ ಸಾಲ್ವ್ ಮಾಡ್ಬೇಕಾಗ್ತದೆ. ನಾವು ಹತ್ತಿಕ್ಕಿದ್ದನ್ನೆಲ್ಲ ಸಾಲ್ವ್ ಮಾಡ್ಬೇಕಾಗ್ತದೆ. ನಾವು ಹೈಡ್ ಮಾಡಿದ್ದನ್ನೆಲ್ಲ ಸಾಲ್ವ್ ಮಾಡ್ಬೇಕಾಗ್ತದೆ. ನಾವು ಯಾವ್ದನ್ನೆಲ್ಲ ಮುಚ್ಚಿಟ್ಕೊಂಡು ಜೀವನ ಮಾಡ್ತಿದ್ವಿ ಅದನ್ನೆಲ್ಲ ಸಾಲ್ವ್ ಮಾಡ್ಕೊಳ್ಬೇಕಾಗ್ತದೆ. ನಾವು ಯಾರಿಗೂ ಗೊತ್ತಾಗ್ದೋದಂಗೆ ಏನೆಲ್ಲ ನಡೆಸ್ತೀವಿ, ಮನಸ್ಸಲ್ಲೆಲ್ಲ ನಡೆಸ್ತೀವಿ, ಬೇರೆ ಎಲ್ಲೆಲ್ಲೋ ನಡೆಸ್ತೀವಿ, ಅದನ್ನೆಲ್ಲ ಸಾಲ್ವ್ ಮಾಡ್ಬೇಕಾಗ್ತದೆ. ಇಲ್ಲ ಅಂದ್ರೆ ಅದನ್ನೆಲ್ಲದನ್ನು ಮಕ್ಕಳು ಹೀರಿ ತಗೊಳ್ತವೆ. ಹೀರಿ ತಗೊಂಡು ಅದನ್ನ ನಮ್ಮ ಜೊತೆಗೆ ಅವರು ಪ್ರಯೋಗ ಮಾಡ್ಬೋದು, ಇಲ್ಲ ಮತ್ತೆಲ್ಲರೂ ಹೊರಗಡೆ ಇಟ್ಕೊಳ್ಬೋದು. ಹೇಗೆ ನಾವು ಮುಚ್ಚಿಟ್ಕೊಂಡಿದ್ದೀವೋ ಹಾಗೆ ಅವರು ಮುಚ್ಚಿಟ್ಕೊಂಡು ಜೀವನ ಮಾಡ್ಬೋದು. ಇದು Swachanda. ಧನ್ಯವಾದ.